ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಇನ್ಮೇಲಿಂದ 4000ಕ್ಕೆ ಏರಿಕೆ. ಹೌದು ವೀಕ್ಷಕರೇ, ನೀವು ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂದ್ರೆ ಫೇಸ್ಬುಕ್ ಆಗಿರಲಿ, ಯೂಟ್ಯೂಬ್ ಆಗಿರಲಿ, ಟ್ವಿಟರ್ ಆಗಿರಲಿ, ಅದೇ ರೀತಿ ಇನ್ಸ್ಟಾಗ್ರಾಮ್ ಆಗಿರಲಿ, ಈ ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ನಲ್ಲಿ ನೋಡಿರ್ತೀರಿ. ಹೀಗಾಗಿ ನಿಮಗೆ 2000ದಿಂದ 4000 ಹಣ ಜಮಾ ಆಗ್ತಾ ಇದೆ ಅಂತ ಅನಿಸಿರತ್ತೆ. ಹಾಗಾದ್ರೆ ಬನ್ನಿ, ಈ ಒಂದು ಮಾಹಿತಿ ನಿಜನಾ? ಹೌದು ನಿಜ. ಆದ್ರೆ ಯಾವಾಗಿನಿಂದ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ, ಯಾವ ಯಾವ ಜಿಲ್ಲೆಗಳಿಂದ ಜಮಾ ಆಗ್ಲಿಕ್ಕೆ ಪ್ರಾರಂಭ ಆಗತ್ತೆ, ಸೊ ಈ ಎಲ್ಲ ಮಾಹಿತಿಗಳು ಕೂಡ ನಿಮಗೆ ತಿಳಿಬೇಕಲ್ವಾ? ಸೊ ಅದಕ್ಕೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಸಾಕು, ಎಲ್ಲ ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ತಿಳಿಯುತ್ತೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಬದಲಾವಣೆ ಆಗ್ತಾನೆ ಇದೆ. ಆಹಾರ ಇಲಾಖೆಯಿಂದನೂ ಕೂಡ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾನೆ ಬರ್ತಾ ಇದ್ದಾವೆ. ಹೀಗಾಗಿ ಈಗೂ ಕೂಡ ಬದಲಾವಣೆ ಆಗ್ತಾ ಇದೆ. ಹಾಗಾದ್ರೆ 2000ದಿಂದ 4000 ಇದೊಂದು ಗುಡ್ ನ್ಯೂಸ್ ಅಲ್ವಾ ಅಂತ. ಹೌದು, ಗುಡ್ ನ್ಯೂಸೇ. ಆದ್ರೆ ಯಾವಾಗಿನಿಂದ ಜಮಾ ಆಗ್ತಾ ಇದೆ, ಈ ಎಲ್ಲ ಮಾಹಿತಿಗಳನ್ನ ನಾವು ತಿಳಿದುಕೊಳ್ಳೋಣ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿನೇ 4000 ಹಣ ಜಮಾ ಆಗ್ತದೆ, ಇದು ನಿಮ್ಮ ಮೊದಲು ಕ್ಲಾರಿಟಿ ಇರಲಿ. ಆ ಬೇರೆ ಒಂದು ಯೋಜನೆಯಲ್ಲಿ 2000, ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000, ಎರಡು ಕೂಡಿಸಿದ್ರೆ 4000 ಈ ರೀತಿ ಏನು ಹೇಳ್ತಾ ಇಲ್ಲ ನಾವು. ಟೋಟಲಿ ನಿಮಗೆ ಗೃಹಲಕ್ಷ್ಮಿ ಒಂದೇ ಯೋಜನೆಯಲ್ಲಿ ನಿಮಗೆ 4000 ಹಣ ಜಮಾ ಆಗ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು 4000 ಹಣ ನಿಮ್ಮ ಖಾತೆಗಳಿಗೆ ಯಾವಾಗಿಂದ ಜಮಾ ಆಗ್ತಾ ಇದೆ, ಏನಿದು ಮಾಹಿತಿ ಎಲ್ಲ ಕೂಡ ನೋಡೋದಾದ್ರೆ ವೀಕ್ಷಕರೇ, ಈಗಾಗಲೇ ವಿರೋಧ ಪಕ್ಷದ ನಾಯಕರು ಒಂದಾದ್ಮೇಲೆ ಒಂದು ಟೀಕೆ ಮಾಡ್ತಾನೆ ಇದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಪ್ರತಿ ಗ್ಯಾರಂಟಿ ಯೋಜನೆಗಳ ಮೇಲೆ ಟೀಕಿಸ್ತಾ ಇದ್ದಾರೆ. ಯಾಕಂದ್ರೆ ಆರ್ಥಿಕ ಹೊರೆ ಬೀಳ್ತಾ ಇದೆ, ಸಾಲ ಸೂಲಗಳಾಗ್ತಾ ಇದೆ, ಇದರಿಂದ ಜನರ ಬೆಲೆ ಏರಿಕೆ ಕೂಡ ಮಾಡ್ತಾ ಇದ್ದೀರಿ. ಬೆಲೆ ಏರಿಕೆ ಮಾಡಿ ಜನರಿಂದ ಜನರಿಗೆ ಕೊಡೋದಾದ್ರೆ ಯಾಕೆ ಈ ರೀತಿ ಗ್ಯಾರಂಟಿಗಳನ್ನ ಕೊಡ್ತೀರಿ, ನಿಮ್ಮ ಹತ್ರ ನೀಗ್ಲಿಲ್ಲಪ್ಪ ಅಂದ್ರೆ ನಿಲ್ಲಿಸ್ಬಿಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಇದ್ರು. ಹೌದು, ಇದು ನಿಜಾನೇ. ಆರ್ ಅಶೋಕ್ ಅವರು ಕೂಡ ಟೀಕಿಸ್ತಾ ಇದ್ರು, ಸಾಕಷ್ಟು ಸಚಿವರು, ಬಿಜೆಪಿ ನಾಯಕರು ಈಗ ಟೀಕಿಸ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಬೇರೆ ಬೇರೆ ಯೋಜನೆಗಳಲ್ಲಿ ಹುಡ್ಕೊಂಡು ಕೂಡ ಆರ್ಥಿಕ ಹೊರೆ ಬೀಳ್ತಾ ಇದೆ, ಸಾಕಷ್ಟು ಸಾಲಗಳನ್ನ ಮಾಡಿದಿರಿ. ಇನ್ಮೇಲೆ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿನೇ ನಂಬರ್ 1 ಸಾಲದ ರಾಜ್ಯ ಯಾವ್ದಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಅನ್ಸುತ್ತೆ. ಹೀಗಾಗಿ ಸಾಲ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಗೊತ್ತಿದೆ ನಿಮಗೆ, ಹಾಲಿನ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಮೆಟ್ರೋ ಟಿಕೆಟ್ನಲ್ಲಿ ಕೂಡ ರೈಲ್ವೆ ಟಿಕೆಟ್, ಮೆಟ್ರೋ ಟಿಕೆಟ್ ಬೆಲೆ ಕೂಡ ಏರಿಕೆ ಆಗಿದೆ. ಮತ್ತೆ ಪುರುಷರಿಗೆ ವಾಹನ ಇದೇನು ಬಸ್ನಲ್ಲಿ ಕೂಡ ಟಿಕೆಟ್ ದರ ಏರಿಕೆ ಆಗಿದೆ. ಹೀಗಾಗಿ ಪ್ರತಿಯೊಂದರ ಮೇಲೆ ಬೆಲೆ ಏರಿಕೆಯನ್ನ ಮಾಡ್ತಾನೆ ಇದ್ದಾರೆ. ನಮ್ಮಿಂದನೇ ಇಸ್ಕೊಂಡು ನಮಗೆ ಕೊಡೋದಾದ್ರೆ ಯಾಕೆ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ ಕೂಡ ಬರ್ತಾ ಇದೆ. ಸೊ ಆದ್ರೆ ಇಲ್ಲಿ ಒಂದು ಗುಡ್ ನ್ಯೂಸ್ ಅನ್ನ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅಂತ ಹೇಳ್ಬೋದು, ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತ ಹೇಳ್ಬೋದು. ಏನಪ್ಪಾ ಗುಡ್ ನ್ಯೂಸ್? ಈಗಾಗಲೇ ಸಚಿವರು, ಬಿಜೆಪಿ ನಾಯಕರು ಟೀಕಿಸ್ತಾ ಇದ್ರು, ನೀವು ಗೃಹಲಕ್ಷ್ಮಿ ಹೆಲ್ಪ್ ಆಗ್ತಾ ಇದೆ, ಇದರಿಂದ 4000 ಕೊಡ್ಬೋದಾ ನೀವು ಅಂತ ಒಂದು ಕ್ವಶನ್ ಮಾರ್ಕ್ ಅನ್ನ ಇಟ್ಟಿದ್ರು. ಇನ್ನು 4000 ಕೊಟ್ಟಿದ್ರೆ ಮತ್ತಷ್ಟು ಹೆಲ್ಪ್ ಆಗತ್ತೆ, ಮಹಿಳೆಯರ ಸಬಲೀಕರಣ ಆಗತ್ತೆ, 4000 ಕೊಡಿ ಅಂತಾನೂ ಕೂಡ ಕೇಳಿದಾಗ ಕಾಂಗ್ರೆಸ್ನ ನಾಯಕರು ಹೇಳಿದ್ರಂತೆ, 4000 ಕೊಡ್ತೇವೆ ನಾವು, ಇಲ್ಲ ಅಂತ ಹೇಳೋದಿಲ್ಲ. ಈಗ ನಾವು ಮಾತಿದ ಮಾತು ಮಾತಾಡಿದ್ದೇವೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ಈಗ ನಾವು ಕೊಡ್ತೇವೆ ಅಂತ ಹೇಳಿದ್ವಿ, ಅದನ್ನ ನಾವು ಮುಂದೆ ನಡೆಸ್ತಾ ಹೋಗ್ತಾ ಇದೀವಿ ಕೂಡ, ಅದರಲ್ಲಿ ಏನೂ ಒಂದು ತೊಂದರೆ ಇಲ್ಲ. ನಾವು ಎಂದಿನ ನಾವು ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೂ ಕೂಡ ಇರುತ್ತೆ ಅಲ್ಲಿವರೆಗೂ ಕೂಡ ನಾವು 2000 ರೂಪಾಯಿ ಕೊಡ್ತಾನೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಬೆಲೆನೂ ಕೂಡ ಈ ಕಡೆ ಬೆಲೆದ ಬಗ್ಗೆ ಏನು ಮಾತುಕತೆ ಮಾಡಿಲ್ಲ, ಇಳಿಕೆಯ ಬಗ್ಗೆ ಸದ್ಯಕ್ಕೆ ಅಷ್ಟೇ ಬೆಲೆ ಇರುವುದು. ಮತ್ತೆ ಬೇರೆ ಬೇರೆದಲ್ಲಿ ಏನಾದರೂ ಬೆಲೆ ಏರಿಕೆ ಮಾಡಿದ್ರೆ ಅದರ ಬಗ್ಗೆ ನಾನು ಬೇರೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ಸದ್ಯಕ್ಕೆ ಈ ಒಂದು 2000 ಹೆಚ್ಚಳ ಮಾಡ್ತೇವೆ, ಈಗ ಹೆಚ್ಚು ಮಾಡೋದಿಲ್ಲ. ಆದ್ರೆ ನಾವು ಮುಂದಿನ 2028ರ ಎಲೆಕ್ಷನ್ನಲ್ಲಿ ಮತ್ತೆ ನಮ್ಮ ಒಂದು ಸರ್ಕಾರ ಆಡಳಿತಕ್ಕೆ ಬಂತಪ್ಪ ಅಂದ್ರೆ, ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂತಂದ್ರೆ 4000 ಹಣವನ್ನ ನಾವು ಗೃಹಲಕ್ಷ್ಮಿಯರಿಗೆ ಕೊಡುವಂತಹ ಸಾಧ್ಯತೆ ಮಾಡ್ತೀವಿ, ಕೊಡುವಂತಹ ಒಂದು ಮಾಹಿತಿಯನ್ನ ಇಲ್ಲಿ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸಚಿವರು ಇಲ್ಲಿ ಕಾಂಗ್ರೆಸ್ ಸಚಿವರು, ಕಾಂಗ್ರೆಸ್ನ ನಾಯಕರು ಈ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಈಗ ಬಹಳಷ್ಟು ಜನ ಕನ್ಫ್ಯೂಸ್ ಆಗಬೇಡಿ, 4000 ಹಣ ಈಗ ಜಮಾ ಆಗ್ತಾ ಇಲ್ಲ ನಿಮಗೆ, ಈಗ ಬರೀ 2000 ಜಮಾ ಆಗ್ತಕ್ಕಂಥದ್ದು. ಆದರೆ 2028ನೇ ಒಂದು ಸಾಲಿನಲ್ಲಿ ಏನಾದರೂ ಅಲ್ಲಿ ನಡೀತಕ್ಕಂತಹ ಒಂದು ಚುನಾವಣೆಯಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಆಯ್ಕೆ ಆಯ್ತಪ್ಪ ಅಂದ್ರೆ, ಮತ್ತೆ ಈಗ ಹೇಗೆ ಆಯ್ಕೆಯಾಗಿ ಒಂದು ಹಣವನ್ನು ಕೊಡ್ತಾ ಇದೆ ಅದೇ ರೀತಿ ಕೂಡ ಆಯ್ಕೆ ಆಯ್ತಪ್ಪ ಅಂದ್ರೆ ಮತ್ತೆ 4000, 2000ದಿದ್ದು 4000ಕ್ಕೆ ಏರಿಕೆ ಮಾಡುವಂತಹ ಸೂಚನೆಯನ್ನು ಅಲ್ಲಿ ಕಾಂಗ್ರೆಸ್ ನಾಯಕರು ಮಾತುಕತೆ ಮಾಡ್ತಿದ್ರು. ಇದರ ಒಂದು ಮಾಹಿತಿ ಎಲ್ಲರ ಹತ್ರನೂ ಕೂಡ ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಗ್ತಾ ಇರತ್ತೆ. ಇದು ಒಂದು ಕ್ಲಾರಿಟಿ ನಿಮಗೆ ಕೊಡಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ. ಸದ್ಯಕ್ಕೆ ಏರಿಕೆ ಆಗ್ತಾ ಇಲ್ಲ, ಮುಂದಿನ ಚುನಾವಣೆಯಲ್ಲಿ ನಂತರ ಏರಿಕೆ ಆಗ್ಬೋದು, ಅದು ಆಗದೇನೆ ಇರ್ಬೋದು. ಸದ್ಯಕ್ಕಂತೂ ಹೇಳಿಕೆ ಅಂತೂ ಕೊಟ್ಟಿದ್ದಾರೆ ಇಷ್ಟು. ನೀವು ಈಗ ಸದ್ಯನೇ ಆಗ್ತಾ ಇದೆ ಅಂತ ಅನ್ಕೊಳ್ಬೇಡಿ. ಈಗ ಸದ್ಯಕ್ಕೆ 2000 ಬರ್ತಾ ಇದೆ. ಮತ್ತೆ 18 ಮತ್ತು 19ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುವಂಥದ್ದು ಕ್ಷಣಗಣನೆ ಅಂತಾನೆ ಹೇಳ್ಬೋದು. ಈಗ 2-3 ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.